ಒಮ್ಮೆ ದಟ್ಟ ಹಸಿರು ಅರಣ್ಯದ ಹೃದಯದಲ್ಲಿ ಝೂನು ಎಂಬ ಚಿಕ್ಕ ಗುಬ್ಬಿ ವಾಸಿಸ್ತಾ ಇತ್ತು. ಅದು ಬುದ್ಧಿಗೆ ಪ್ರಸಿದ್ಧವಾಗಿತ್ತು ಮತ್ತು ತನ್ನ ದಯೆಯಿಂದ ಎಲ್ಲರ ಪ್ರೀತಿಯನ್ನ ಗಳಿಸಿತ್ತು. ಝೂನು ತನ್ನ ಕೈಯಿಂದಲೇ ಕಟ್ಟಿಕೊಂಡ ಪುಟ್ಟ ಗೂಡಿನಲ್ಲಿ ವಾಸವಿದ್ದು ದಿನನಿತ್ಯ ಬೆಳಿಗ್ಗೆ ಆನಂದಭರಿತ ಗಾನದಿಂದ ತನ್ನ ಬಳಿಯ ಹಕ್ಕಿಗಳ ಹೃದಯವನ್ನು ಗೆಲ್ತಾ ಇದ್ಲು. ಅದರ ಸ್ವಲ್ಪ ದೂರದಲ್ಲೇ ಪೂರ ರಂಗಿನ ಬಿಳ್ಳೆಯಂತಹ ಕಬ್ಬಿಣ ಹಸಿರು ಬಣ್ಣದ ರಿಕೋ ಎಂಬ ಅದ್ಭುತ ನವಿಲು ತನ್ನ ಚೆಲುವಿಗಾಗಿ ಹೆಮ್ಮೆ ಪಡ್ತಾ ಇತ್ತು. ಪ್ರಾಣಿ ಮತ್ತು ಹಕ್ಕಿಗಳು ಅವನನ್ನು ಮೆಚ್ಚಿಕೊಂಡು ಹೊಗಳಿದಾಗ ಅವನು ಅಹಂಕಾರದಿಂದ ತೇಲ್ತಾ ಇದ್ನು. ಆದರೆ ಅವನು ಚಿಕ್ಕ ಹಕ್ಕಿಗಳನ್ನು ತಾತ್ಸಾರ ಮಾಡ್ತಾ ಇದ್ನು. ಒಂದು ಸುಂದರ ಬೆಳಗಿನ ಜಾವ ಝೂನು ಧಾನ್ಯವನ್ನು ಸಂಗ್ರಹಿಸಲು ಹಾರ್ತಾ ಇದ್ದಾಗ ರಿಕೋವನ್ನ ಅರಣ್ಯದ ಸರೋವರದಲ್ಲಿ ನೆರವಿಗಿಲ್ಲದೆ ಕುಸಿದು ಬಿದ್ದುದನ್ನು ಕಾಣ್ತಾಳೆ. ಅವಳು ಕೂಡಲೇ ರಿಕೋ ಏನಾಯಿತು ಅಂತ ಪ್ರಶ್ನೆ ಮಾಡ್ತಾಳೆ. ಆವಾಗ ರಿಕೋ ಹೇಳ್ತಾನೆ, ನನ್ನನ್ನು ನನ್ನ ಪ್ರತಿಬಿಂಬವನ್ನು ನೀರಿನಲ್ಲಿ ನೋಡೋದಕ್ಕೆ ಹೋಗಿ ಕುಸಿದು ಬಿದ್ದೆ ಅಂತ ಮುಜುಗರದಿಂದ ಹೇಳ್ತಾನೆ. ಆವಾಗ ಝೂನು ತಾನು ಚಿಕ್ಕದಾದರೂ ಅವನಿಗೆ ಸಹಾಯ ಮಾಡೋ ಉತ್ಸಾಹದಲ್ಲಿರ್ತಾಳೆ. ಅವಳು ಕೂಡಲೇ ಇತರ ಹಕ್ಕಿಗಳಿಗೆ ಕರೆ ನೀಡಿ ಅವರ ಸಹಾಯದಿಂದ ರಿಕೋವನ್ನು ಸರೋವರದಿಂದ ಹೊರಹಾಕಲು ಮುಂದಾಗ್ತಾಳೆ. ಝೂನೋನ ಸಹಾಯದಿಂದ ಎಲ್ಲ ಹಕ್ಕಿಗಳು ಒಂದಾಗಿ ಕೆಲಸ ಮಾಡಿ ರಿಕೋವನ್ನು ಕಷ್ಟದಿಂದ ಹೊರತೆಗೆಯುವಲ್ಲಿ ಯಶಸ್ವಿಯಾಗ್ತಾರೆ. ಕೆಲವು ವಾರಗಳ ನಂತರ ಮಳೆ ಇಲ್ಲದೆ ಅರಣ್ಯದ ಹಳ್ಳಗಳು ಒಣಗ್ತಾ ಇದ್ವು. ಎಲ್ಲ ಪ್ರಾಣಿಗಳು ಮತ್ತು ಹಕ್ಕಿಗಳು ತೀವ್ರವಾಗಿ ತಲ್ಲಣಕ್ಕೆ ಒಳಗಾಗ್ತಾರೆ. ನೀರಿಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ ಅಂತ ರಿಕೋ ಕೂಡ ದೈನ್ಯದ ದನಿಯನ್ನು ತೆಗಿತಾನೆ. ಆವಾಗ ಝೂನೋ ಮತ್ತೊಮ್ಮೆ ತನ್ನ ಬುದ್ಧಿವಂತಿಕೆಯನ್ನು ತೋರಿಸ್ತಾಳೆ. ಅವಳು ಎಲ್ಲ ಹಕ್ಕಿಗಳನ್ನು ಕರೆದು ನದಿ ಮೇಲ್ಭಾಗದಲ್ಲಿ ನೀರಿರುವ ಸಾಧ್ಯತೆ ಇದೆ ಅಂತ ಹೇಳ್ತಾಳೆ. ನಾವು ನೀರನ್ನು ಚಿಕ್ಕ ತಳಿಗಳಲ್ಲಿ ಒಯ್ಯಬಹುದು ಅಂತ ಅವಳ ಉಪಾಯವನ್ನು ಹಕ್ಕಿಗಳಿಗೆ ಹೇಳ್ತಾಳೆ. ಅವರೆಲ್ಲರ ಪರಿಶ್ರಮದಿಂದ, ಸಹಕಾರದಿಂದ ಹೊಸದಾದ ನೀರು ಅರಣ್ಯದ ಹಳ್ಳಗಳಲ್ಲಿ ತುಂಬಿಕೊಳ್ತದೆ. ಇದರಿಂದ ತಪ್ಪಿಸಿಕೊಂಡಿದ್ದ ರಿಕೋಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅವನಿಗೆ ಬಾಯಾರಿಕೆ ಆಗಿದ್ದಾಗ ನೀರು ಕುಡಿಯಲು ಹಳ್ಳಕ್ಕೆ ಬಂದಾಗ ಹಳ್ಳ ತುಂಬಿಕೊಂಡಿದ್ದು ನೋಡಿ ಖುಷಿಯಾಗಿ ನೀರು ಕುಡಿಯಲು ಮುಂದಾದಾಗ ಝೂನೋ ರಿಕೋಗೆ ಹೇಳ್ತಾಳೆ, ನೀನು ಕೂಡ ನಮ್ಮ ಜೊತೆ ಕೈ ಜೋಡಿಸೋದಾದ್ರೆ ಈ ಹಳ್ಳಗಳಲ್ಲಿ ನೀರನ್ನ ಕುಡಿಬೋದು ಅಂತ ಹೇಳ್ತಾಳೆ. ಆವಾಗ ರಿಕೋ ಬೇರೆ ದಾರಿ ಇಲ್ಲದೆ ಅವಳ ಮಾತನ್ನ ಒಪ್ಪಿಕೊಳ್ತಾನೆ ಮತ್ತೆ ನೀರನ್ನ ಕುಡಿತಾನೆ. ಅವನು ಕೂಡ ಅವರ ಜೊತೆ ಸೇರಿ ಶ್ರಮ ಪಡ್ತಾನೆ. ಅವನು ಝೂನೋನ ಬುದ್ಧಿವಂತಿಕೆಯನ್ನ ಹೊಗಳ್ತಾನೆ. ಈ ಕಥೆಯ ನೀತಿ ಏನು ಅಂತ ಹೇಳಿದ್ರೆ, ಇಲ್ಲಿ ರೂಪ ಮುಖ್ಯ ಆಗೋದಿಲ್ಲ, ಇಲ್ಲಿ ಸಹಕಾರ, ಶ್ರಮ ಮತ್ತೆ ಒಬ್ರಿಗೊಬ್ರು ಸಹಾಯ ಮಾಡುವಂತಹ ಗುಣ ಇರೋದು ಮುಖ್ಯ ಆಗತ್ತೆ.